ಮೋದಿ ಹೊಸ ಸರ್ಕಾರದ ಹೊಸ ಬಜೆಟ್ ರೆಡಿ ಆಗ್ತಾ ಇದೆ. ಈ ಬಜೆಟ್ನಲ್ಲಿ ಅಂಬಾನಿ ಅದಾನಿಗೆ ಏನೇನ್ ಕೊಡ್ತಾರೆ ಮೋದಿಜಿ? ನಿತೀಶ್ ನಾಯ್ಡು ಅವರ ಒತ್ತಡಗಳನ್ನ ನಿಭಾಯಿಸುವ ಜೊತೆ ಜೊತೆಗೇನೆ ಕಾರ್ಪೊರೇಟ್ ಹಿತಾಸಕ್ತಿ ಕಾಪಾಡೋದಕ್ಕೆ ಏನೇನ್ ಮಾಡಲಿದ್ದಾರೆ ಮೋದಿಜಿ? ಹೇಗೆ ಇಂಡಿಯಾ ಒಕ್ಕೂಟದ ನಾಯಕರು ಅಂಬಾನಿ ಮದುವೆಗೆ ಬಂದೇ ಬಿಡೋ ಹಾಗೆ ಮಾಡೋದಕ್ಕೆ ಸಾಕಷ್ಟು ಶ್ರಮಿಸಲಾಯಿತು. ಸೋನಿಯಾ ಗಾಂಧಿ ಅವರಿಗೆ ಮಾತ್ರ ಮುಖೇಶ್ ಅಂಬಾನಿ ಖುದ್ದು ಹೋಗಿ ಆಹ್ವಾನ ನೀಡಿದ್ರ ಮರ್ಮ ಏನು? ದೇಶದಲ್ಲಿ ಹೊಸ ಮೈತ್ರಿ ಸರ್ಕಾರ ಬಂದ ಮೇಲೆ ರಾಜಕೀಯ ಹಾಗೂ ಕಾರ್ಪೊರೇಟ್ ಮೈತ್ರಿಯಲ್ಲಿ ನಡೀತಾ ಇರುವಂತಹ ಆಟಗಳೇನೇನು? ಯಾವ ರೀತಿಯಲ್ಲಿ ಮೋದಿಜಿಯ ಕಾರ್ಪೊರೇಟ್ ಮಿತ್ರ ಇಮೇಜ್ ಅನ್ನ ನಿವಾರಿಸೋದಕ್ಕೆ ಹೆಣಗಾಡ್ತಾ ಇದೆ? ಈಗಾಗಲೇ ಕಾರ್ಪೊರೇಟ್ಗಳಿಗೆ ಸಾಕಷ್ಟು ಕೊಟ್ಟು ಕೊಬ್ಬಿಸಿರುವಂತಹ ಮೋದಿಜಿ ಇನ್ನು ಏನೇನು ಕೊಡಬಹುದು? ಇದು ಇವತ್ತಿನ ವಿಡಿಯೋದ ಚರ್ಚೆಯ ವಿಷಯ. ಅದಕ್ಕೆ ಹೋಗೋ ಮೊದಲು ನಿಮ್ಮಲ್ಲೊಂದು ಮನವಿ, ನೀವಿನ್ನು ಬರೀ ನಮ್ಮ ಚಾನೆಲ್ ನೋಡಿ ಹಾಗೆ ಹೋಗ್ತಾ ಇದ್ದೀರಾ? ಹಾಗಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ, ನಮ್ಮ VarthaBharati ಬಳಗದ ಹೆಮ್ಮೆ ಸದಸ್ಯರಾಗಿ. ಈಗ ವಿಷಯಕ್ಕೆ ಬರೋಣ. ಅಂಬಾನಿ ಆಹ್ವಾನದ ಬಗ್ಗೆ ಮಮತಾ ಬ್ಯಾನರ್ಜಿ ಕೂಡ ಮೃದುವಾಗಿ ಹೇಳುವಂತಾದದಕ್ಕೆ ಕಡೆಗೆ ಅವ್ರ ಮದುವೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಮುಂಬೈ ವಿಮಾನ ಏರುವ ಹಾಗೆ ಸನ್ನಿವೇಶ ಬದಲಾದದ್ದು ಹೇಗೆ? ಯಾವ ರಾಜಕೀಯ ನಾಯಕರ ದ್ವೇಷವನ್ನು ಕಟ್ಟಿಕೊಳ್ಳದ ಮುಖೇಶ್ ಈಗ ತಮ್ಮ ಕುಟುಂಬದಲ್ಲಿನ ಕಡೆಯ ಮದುವೆ ಕಾರ್ಯಕ್ರಮದ ಮೂಲಕ ರಾಜಕೀಯವಾಗಿ ಸಾಧಿಸಿರೋದು ಏನೇನು? ಈ ಬಗ್ಗೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಅವರು ಮಾಡಿರುವಂತಹ ಒಂದು ವಿಶ್ಲೇಷಣೆಯನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ಮುಂದಿನ ವಾರ ಬಜೆಟ್ ಮಂಡನೆ ಆಗಲಿದೆ. ಹಿಂದಿನ ಅವಧಿಯಲ್ಲೆಲ್ಲ ತಾನು ಆಡಿದ್ದೇ ಆಟ ಅಂತ ಪ್ರಚಂಡ ಬಹುಮತದ ಅಹಂನಲ್ಲಿ ಆಡ್ತಾ ಇದ್ದಂತಹ ಬಿಜೆಪಿಗೆ ಮೋದಿಗೆ ಈ ಸಲ ಅಂಥ ನಿರಾಳತೆ ಇಲ್ಲ. ವಿಕಸಿತ ಭಾರತ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಅಂತೆಲ್ಲ ಬಡಾಯಿ ಕೊಚ್ಚುತ್ತಲೇ ಬಂದಿರುವವರಿಗೆ ಆ ವಿಚಾರವಾಗಿಯೂ ಕೂಡ ಬಜೆಟ್ ಮಂಡನೆ ಸಂದರ್ಭದಲ್ಲಿ ದೊಡ್ಡ ಸವಾಲುಗಳು ಎದುರಾಗ್ಲಿವೆ. ಅಷ್ಟು ಮಾತ್ರ ಅಲ್ಲ, ದೇಶದ ದೊಡ್ಡ ದೊಡ್ಡ ಉದ್ಯಮಿ ಮಿತ್ರರ ವಿಚಾರದಲ್ಲಿನ ಮೋದಿ ನಡವಳಿಕೆಗಳು ಕೂಡ ಈ ಸಲ ಎದುರಿಸಬೇಕಾದಂತಹ ಪ್ರಶ್ನೆಗಳು ಹಲವು. ಕಾರ್ಪೊರೇಟ್ ಕುಳಗಳ ಜೊತೆಗಿನ ಮೋದಿ ಬಾಂಧವ್ಯದ ಬಗ್ಗೆ ಈಗಾಗಲೇ ಅನೇಕ ಪ್ರಶ್ನೆಗಳಿವೆ. ಅದು ಈ ದೇಶದ ಬಡವರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಅವರನ್ನ ಇನ್ನಷ್ಟು ಕಷ್ಟಕ್ಕೆ ದೂಡಿರೋದ್ರ ಬಗ್ಗೆಗೆ ಗಂಭೀರ ತಕರಾರುಗಳಿವೆ. ಹೀಗೆಲ್ಲ ಇರೋದ್ರ ನಡುವೆನೆ ಮುಖೇಶ್ ಅಂಬಾನಿ ತಮ್ಮ ಪುತ್ರನ ಮದುವೆಗೆ ಆಹ್ವಾನಿಸೋದಕ್ಕೆ ಸೋನಿಯಾ ಗಾಂಧಿ ಅವರ ದೆಹಲಿಯ ಜನಪಥ್ ನಿವಾಸಕ್ಕೆ ಖುದ್ದು ಹೋಗಿದ್ದಾರೆ. ಹೀಗೆ ಸ್ವತಃ ಹೋಗಿ ಸೋನಿಯಾ ಹಾಗೂ ರಾಹುಲ್ ಗಾಂಧಿಯನ್ನ ಆಹ್ವಾನಿಸುವಂತಹ ಮರ್ಮ ರಾಜಕೀಯವಾಗಿ ಏನಾಗಿತ್ತು ಅನ್ನೋದು ಕೂಡ ಎಲ್ರಿಗೂ ಅರ್ಥ ಆಗ್ತಾ ಇದೆ. ಅಂದ್ರೆ ಅಧಿಕೃತವಾಗಿ ವರದಿ ಆಗಿರೋ ಹಾಗೆ ಮುಖೇಶ್ ಅಂಬಾನಿ ಖುದ್ದು ಹೋಗಿ ಆಹ್ವಾನ ನೀಡಿರೋದು ಸೋನಿಯಾ ಗಾಂಧಿ ಅವರಿಗೆ ಮಾತ್ರ. ಮುಖೇಶ್ ಅಂಬಾನಿ ಅವರು ಪ್ರಧಾನಿ ಮೋದಿ ನಿವಾಸಕ್ಕೆ ಹೋಗ್ಲಿಲ್ಲ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕು. ಹಾಗಿದ್ರು ಕೂಡ ಮದುವೆ ಸಮಾರಂಭದಲ್ಲಿ ಮೋದಿ ಪಾಲ್ಗೊಂಡಿದ್ರು. ರಾಹುಲ್ ಸೇರಿದಂತೆ ಗಾಂಧಿ ಕುಟುಂಬದವ್ರು ಮಾತ್ರ ಮದುವೆಯಿಂದ ದೂರ ಉಳಿದಿದ್ರು. ಮುಖೇಶ್ ದೇಶದ ಎಲ್ಲಾ ಮುಖ್ಯಮಂತ್ರಿಗಳು, ಅವ್ರ ಸಂಪುಟದ ಮಂತ್ರಿಗಳು, ವಿಪಕ್ಷ ನಾಯಕರು ಮಾತ್ರ ಅಲ್ಲದೆ ಇಂಡಿಯಾ ಒಕ್ಕೂಟದ ನಾಯಕರನ್ನು ಕೂಡ ಸೇರಿಸಿ ಎಲ್ಲಾ ರಾಜಕೀಯ ನಾಯಕರಿಗೂ ಮದುವೆ ಆಮಂತ್ರಣವನ್ನ ಕಳಿಸಿದ್ರು. ಫೋನ್ ಮೂಲಕನೂ ಆಹ್ವಾನಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಯಾರನ್ನ ಮುಖೇಶ್ ಅಂಬಾನಿ ಖುದ್ದಾಗಿ ಹೋಗಿ ಆಹ್ವಾನಿಸಿದ್ರು ಆ ಗಾಂಧಿ ಕುಟುಂಬ ಮಾತ್ರನೇ ಮದುವೆ ಸಮಾರಂಭದಲ್ಲಿ ಭಾಗಿಯಾಗ್ಲಿಲ್ಲ. ಅಂಬಾನಿ ಅದಾನಿಗಳ ಜೊತೆಗಿನ ಮೋದಿ ಬಾಂಧವ್ಯದ ಬಗ್ಗೆ ಸಂಸತ್ತಿನಲ್ಲಿ ದೊಡ್ಡ ದನಿಯಲ್ಲಿ ಪ್ರಶ್ನೆಗಳನ್ನ ಎತ್ತಿದವರು ರಾಹುಲ್ ಗಾಂಧಿ. ಅದಾದ ಬಳಿಕ ಕಾಂಗ್ರೆಸ್ ಕಚೇರಿಗೆ ಅಂಬಾನಿ ಅದಾನಿಗಳ ಕಪ್ಪಣ ಟೆಂಪುಗಳಲ್ಲಿ ಹೋಗಿದೆ ಅಂತ ಚುನಾವಣಾ ಪ್ರಚಾರದಲ್ಲಿ ಮೋದಿ ಮಾತಾಡಿದ್ದು ಆಯ್ತು.
अंबानी अडानी, अंबानी अडानी, अंबानी अडानी, 5 साल से। लेकिन जब से चुनाव घोषित हुआ है, इन्होंने अंबानी अडानी को गाली देना बंद कर दिया। ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या?
ಹಾಗೆ ಹೇಳಿದಂಥ ಮೋದಿ ಈಗ ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಆದ್ರೆ ರಾಹುಲ್ ಮಾತ್ರ ಸಮಾರಂಭದಲ್ಲಿ ಪಾಲ್ಗೊಳ್ಳದೆ ದೂರ ಉಳಿದ್ರು. ಯಾರಿಗೂ ಖುದ್ದಾಗಿ ಹೋಗಿ ಆಹ್ವಾನಿಸಿದ ಮುಖೇಶ್ ಅಂಬಾನಿ ಖುದ್ದು ಹೋಗಿ ಸೋನಿಯಾ ಅವರನ್ನ ಕಂಡು ಆಹ್ವಾನ ನೀಡಿದ್ರ ಹಿಂದೆ ದೊಡ್ಡ ರಾಜಕೀಯನೇ ಇತ್ತು ಅಂತ ಹೇಳ್ತಾರೆ ಪುಣ್ಯಪ್ರಸೂನ್ ಬಾಜಪೇಯಿ. ಗಾಂಧಿ ಕುಟುಂಬದ ಯಾರಾದ್ರೊಬ್ರು ಮದುವೆ ಸಮಾರಂಭದಲ್ಲಿ ಪಾಲ್ಗೊಂಡ್ರು, ಅದಾದ ನಂತರ ಮೋದಿ ಮೇಲೆ ಈಗ ಮಾಡ್ತಾ ಇರುವಂತೆ ಒಂದು ಆರೋಪ ಮಾಡೋದು ಅವ್ರಿಗೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಲೆಕ್ಕಾಚಾರ ಆಗಿತ್ತು ಅದು. ಅಂಥ ಲೆಕ್ಕಾಚಾರದೊಂದಿಗೆ ಹೆಣೆಯಲಾಗಿದ್ದಂಥ ಚಕ್ರವ್ಯೂಹದಲ್ಲಿ ಗಾಂಧಿ ಕುಟುಂಬವನ್ನ ಸಿಲುಕಿಸೋದು ಕಡೆಗೂ ಸಾಧ್ಯ ಆಗ್ಲಿಲ್ಲ ಇವರಿಗೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್, ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್, ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್, ಅಜಿತ್ ಪವಾರ್, ಉದ್ಧವ್ ಠಾಕ್ರೆ, ಆದಿತ್ಯ ಠಾಕ್ರೆ, ಶಿವಸೇನಾ UBT ಬಣದ ಪ್ರಿಯಾಂಕಾ ಚತುರ್ವೇದಿ, ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಸೇರಿದಂತೆ ಹಲವು ನಾಯಕರು ಅಂಬಾನಿ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿದರು. ಈ ಹಿನ್ನೆಲೆಯಲ್ಲಿ ಇನ್ನು ಮಂಡನೆಯಾಗಲಿರುವಂತಹ ಕೇಂದ್ರ ಬಜೆಟ್ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಈ ಸಲದ ಬಜೆಟ್ ಹೊತ್ತಲ್ಲಿ ಖಾಸಗೀಕರಣ, ಮೂಲ ಸೌಕರ್ಯದ ವಿಚಾರ, ಕೃಷಿ ಕ್ಷೇತ್ರದಲ್ಲಿನ ಕಾರ್ಪೊರೇಟ್ ಸಹಭಾಗಿತ್ವ ಎಲ್ಲವೂ ಬಂದಾಗ ಏಳುವಂತಹ ಸವಾಲುಗಳ ಕಥೆ ಏನು? ಬೆಲೆ ಏರಿಕೆ ಹಿಂದೆಯೂ ಕೂಡ ಇರೋದು ಸರ್ಕಾರ ಮತ್ತು ಕಾರ್ಪೊರೇಟ್ ಬಾಂಧವ್ಯನೇ ಅಲ್ವಾ? ನಿರುದ್ಯೋಗವೂ ಸೇರಿದಂತೆ ಹಲವು ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಕಾರ್ಪೊರೇಟ್ ಆಟನೇ ಇದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ವಿಪಕ್ಷಗಳ ಧ್ವನಿ ತಗ್ಗಿಸೋದಿಕ್ಕೆ ಅಂತಾನೆ ಆಮಂತ್ರಣ ರಾಜಕೀಯವನ್ನ ರೂಪಿಸಲಾಗಿತ್ತು ಅಂತ ಹೇಳ್ತಾರೆ ಪುಣ್ಯಪ್ರಸೂನ್ ಬಾಜಪೇಯಿ. ಪ್ರಧಾನಿಯೂ ಸೇರಿದಂತೆ ಯಾವುದೇ ಸಚಿವರ ಮನೆಗಳಿಗೂ ಖುದ್ದಾಗಿ ಹೋಗಿ ಆಹ್ವಾನಿಸಿದವರು ಸೋನಿಯಾ ಅವರನ್ನ ಮಾತ್ರ ಖುದ್ದಾಗಿ ಹೋಗಿ ಆಹ್ವಾನಿಸಿದ್ದು ಸಾಧಾರಣ ತಂತ್ರಗಾರಿಕೆಯೇನೂ ಆಗಿರಲಿಲ್ಲ. ಆದ್ರೆ ಆ ಮೋಡಿಗೆ ಗಾಂಧಿ ಕುಟುಂಬ ಮರುಳಾಗ್ಲಿಲ್ಲ. ಮೋದಿಯನ್ನ ಪ್ರಶ್ನೆ ಮಾಡೋದಿಕ್ಕೆ, ಅಂಬಾನಿ ಅದಾನಿಗಳ ಜೊತೆಗಿನ ಮೋದಿ ಬಾಂಧವ್ಯವನ್ನ ಪ್ರಶ್ನೆ ಮಾಡೋದಿಕ್ಕೆ ರಾಹುಲ್ ತಮ್ಮ ನೈತಿಕತೆಯನ್ನ ಕಾದುಕೊಂಡು ದೃಢವಾಗಿದ್ದಾರೆ. ಈಗ ಅಂಬಾನಿ ಪುತ್ರನ ಮದುವೆಯಲ್ಲಿ ಪಾಲ್ಗೊಂಡಿರುವಂತಹ ವಿಪಕ್ಷ ಒಕ್ಕೂಟದ ನಾಯಕರು ರಾಹುಲ್ ಎತ್ತುವಂತಹ ಪ್ರಶ್ನೆಗಳಲ್ಲಿ ಅವರಿಗೆ ಜೊತೆಯಾಗಬಲ್ಲರ? ಮೋದಿ ಹೇಳುವಂತಹ ವಿಕಸಿತ ಭಾರತದ ನಿಟ್ಟಿನ ಮೊದಲ ಬಜೆಟ್ ಇದಾಗಿದೆ. ದೇಶದ ಆರ್ಥಿಕತೆ ಮೂರನೇ ನಂಬರ್ಗೆ ಏರುತ್ತೆ ಎನ್ನಲಾಗಿರುವಂತಹ ಹೊತ್ತಿನ ಬಜೆಟ್ ಇದಾಗಿದೆ. ಉತ್ಪಾದನಾ ವಲಯ, ಕೈಗಾರಿಕಾ ವಲಯದ ಹಾಗೇನೆ ಕೃಷಿ ಕ್ಷೇತ್ರ ಸುಧಾರಣೆ ಅಂತ ಅಂದ್ರೆ ಅಲ್ಲಿಯೂ ಕೂಡ ಕಾರ್ಪೊರೇಟ್ ಸಹಭಾಗಿತ್ವದ ವಿಚಾರ ಮುನ್ನೆಲೆಗೆ ಬರಬಹುದಾದಂತಹ ಹೊತ್ತಲ್ಲಿ ಈ ಬಜೆಟ್ ಮಂಡನೆ ಆಗ್ತಾ ಇದೆ. ಕೃಷಿ ಮತ್ತು ಭೂಮಿ ಎರಡನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕಾಗಿ ಕಾರ್ಪೊರೇಟ್ ವಲಯ ಹೊಂಚಾಗ್ತಾ ಇದೆ. ಬಿತ್ತನೆ ಬೀಜದಿಂದ ಹಿಡಿದು ಎಲ್ಲದರವರೆಗೆ ಹಿಡಿತ ಸಾಧಿಸೋದಕ್ಕೆ ಅದು ಬಯಸ್ತಾನೆ ಇದೆ. ಇನ್ನು ಬಜೆಟ್ ವಿಚಾರದಲ್ಲಿ ಸರ್ಕಾರಕ್ಕೆ ಸಲಹೆ ನೀಡುವಂತಹ RBI, ನೀತಿ ಆಯೋಗಗಳೆಲ್ಲ ಹೆಚ್ಚು ಭಾಗವನ್ನ ಮೂಲ ಸೌಕರ್ಯದ ಮೇಲೆ ವೆಚ್ಚ ಮಾಡಬಹುದು ಅಂತ ಹೇಳ್ತಾ ಇದೆ. ಯಾವುದೇ ಕ್ಷೇತ್ರವನ್ನ ತೆಗೆದುಕೊಂಡ್ರು ಅಲ್ಲಿ ಕಾರ್ಪೊರೇಟ್ ನುಸುಳ್ಕೊಳ್ಳುತ್ತೆ. ಸಂವಹನ, ಇಂಧನ, ರಸ್ತೆ, ರೈಲ್ವೆ, ಬಂದರು, ಈ ರೀತಿ ಯಾವುದೇ ಕ್ಷೇತ್ರವನ್ನ ತೆಗೆದುಕೊಂಡ್ರು ಕೂಡ ಈ ಒಂದು ಪ್ರಶ್ನೆ ಇದ್ದೇ ಇದೆ. ಪಟ್ಟಿ ಮಾಡಲಾದಂತಹ 26 ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿ 5 ಲಕ್ಷ ಕೋಟಿ ಲಾಭ ಬಂದಿದೆ. ಇವೆಲ್ಲವೂ ಖಾಸಗಿಯವರ ಕೈಗೆ ಹೋಗ್ಲಿವೆಯಾ? ಶಿಕ್ಷಣ, ಆರೋಗ್ಯದವರೆಗೆ ಎಲ್ಲವನ್ನ ಖಾಸಗೀಕರಣಗೊಳಿಸುವ ಸನ್ನಾಹದಲ್ಲಿ ಸರ್ಕಾರ ಇದ್ದಾಗಿದೆ ಅಂತ ಹೇಳ್ತಾರೆ ಪುಣ್ಯಪ್ರಸೂನ್ ಬಾಜಪೇಯಿ. ಈ ರೀತಿ ಎಲ್ಲವೂ ಖಾಸಗಿಯವರ ಪಾಲಾದ್ರೆ ಕಾರ್ಪೊರೇಟ್ ವಲಯ ದೊಡ್ಡ ಲಾಭ ಪಡೆಯಲಿದೆ.
ಇಂಥದ್ದೊಂದು ಹೆಜ್ಜೆಯನ್ನು ಸರ್ಕಾರ ತೆಗೆದುಕೊಂಡ್ರೆ ಯಾರಿದನ್ನ ವಿರೋಧ ಮಾಡ್ಬೇಕೀಗ? ಉದ್ಯೋಗ ಪ್ರಮಾಣ 2023ರಿಂದ 24ರಲ್ಲಿ ಡಬಲ್ ಆಗಿದೆ ಅಂತ RBI ಹೇಳ್ಬಿಟ್ಟಿದೆ. ಸರ್ಕಾರ ಜಾದೂವನ್ನೇ ಮಾಡ್ಬಿಟ್ಟಿದೆ ಅನ್ನುವಂಥ ಗುಣಗಾನ ಮಾಡಲಾಗಿದೆ. ಈ ಮೂಲಕ ತಮ್ಮನ್ನ ನೇಮಿಸಿದವರ ಋಣ ತೀರಿಸುವಂತಹ ಕೆಲಸವನ್ನ RBI ಮುಖ್ಯಸ್ಥರು ಮಾಡದಾಗಿದೆ. RBI ವರದಿಯನ್ನು ಉಲ್ಲೇಖಿಸಿ ಆಮೇಲೆ ಪ್ರಧಾನಿ ಬಡಾಯಿ ಕೊಚ್ಕೊಳ್ತಾರೆ. ದೇಶದಲ್ಲಿ ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಮತ್ತೆ ಬಡಾಯಿ ಕೊಚ್ಕೋತಾರೆ. ಅವ್ರದೇ ಜನರ ಮೂಲಕ ಉದ್ಯೋಗ ಡಬ್ಬಲ್ ಆಗಿದೆ ಅಂತ ವರದಿ ಬರ್ಸೋದು, ಬಳಿಕ ಆ ವರದಿಯನ್ನು ಉಲ್ಲೇಖಿಸಿ ಸರ್ಕಾರದ ಸಾಧನೆಯ ಬಗ್ಗೆ ಈ ಮಟ್ಟದ ಭಂಡ ಸುಳ್ಳನ್ನ ಸರ್ಕಾರ ಹೇಳುತ್ತೆ. ಆದರೆ ದೇಶದಲ್ಲಿನ ಉದ್ಯೋಗ ಸ್ಥಿತಿಯ ವಾಸ್ತವ ಏನಿದೆ? IMF ಕೂಡ ಪ್ರಕಟಿಸಿರುವಂತಹ ಒಂದು ವರದಿಯ ಬಗ್ಗೆ ಪ್ರಧಾನಿ ಮೋದಿ ಮಾತಾಡೋದೇ ಇಲ್ಲ. ಭಾರತ ವಿಕಸಿತ ಆಗ್ಲಿಕ್ಕೆ 32 ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಬೇಕಾದಂತಹ ಅಗತ್ಯ ಇದೆ ಅಂತ IMF ತನ್ನ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದ್ರೆ ಆ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೆ ಹೆಣಗಾಡಬೇಕಾದಂತಹ ಸ್ಥಿತಿ ಇದೆ. ಪ್ರಸ್ತುತ 7% GDP ಬೆಳವಣಿಗೆ ದರವನ್ನು ಆಧರಿಸಿ ವರ್ಷಕ್ಕೆ 80ರಿಂದ 90 ಲಕ್ಷ ಉದ್ಯೋಗಗಳಿಗಿಂತ ಹೆಚ್ಚನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಆ ವರದಿ ಹೇಳಿದೆ. ಅಂದ್ರೆ ಒಂದು ವರ್ಷಕ್ಕೆ 1 ಕೋಟಿ ಉದ್ಯೋಗ ಕೂಡ ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಇಂಥ ಹೊತ್ತಿನಲ್ಲಿ ಮತ್ತೊಮ್ಮೆ ಮೋದಿ ಸುಳ್ಳುಗಳನ್ನೇ ಮುಂದಿಟ್ಟು ಅನಾಯಾಸವಾಗಿ ಈ ದೇಶದ ಜನರನ್ನ ಮರಳುಗೊಳಿಸುವಂತ ಹಳೆ ಹಾದಿಯಲ್ಲೇ ಸಾಕ್ತಿದ್ದಾರೆ. ಕಾರ್ಪೊರೇಟ್ ವಲಯಕ್ಕೆ ಎಲ್ಲಾ ದಾರಿಗಳು ಮುಕ್ತವಾಗ್ತಾ ಇರುವಂತೆ ಕಾಣಿಸ್ತಾ ಇವೆ. ಹೀಗಿರುವಾಗ ಅದನ್ನ ವಿರೋಧಿಸಬೇಕಾದಂತ ಎಲ್ಲರೂ ಹೋಗಿ ಅಂಬಾನಿ ಮಗನ ಮದುವೆಯಲ್ಲಿ ಕೂತ್ರಲ್ವಾ? ರಾಹುಲ್ ಗಾಂಧಿ ಅವರೇನು ವಿರೋಧ ಮಾಡ್ತಾರೆ, ಆದ್ರೆ ಅವರೊಬ್ಬರೇ ಆಗ್ಬಿಟ್ಟಂತಾಯ್ತಲ್ಲ. ಅಗ್ನಿವೀರ್ ಅಂತ ಯೋಜನೆಯನ್ನ ಇಟ್ಕೊಂಡು ಮೋದಿ ಸರ್ಕಾರ ಇನ್ನು ಪೆನ್ಷನ್ ನೀಡೋದಿಲ್ಲ ಅಂತ ಹೇಳುತ್ತೆ. ಸೇನೆಯಿಂದ ನಿವೃತ್ತಿಯಾಗಿರುವಂತಹ ಅಧಿಕಾರಿಗಳು 30 ಲಕ್ಷ ಇದ್ದಾರೆ. 1,41,000 ಕೋಟಿ ರೂಪಾಯಿ ವಾರ್ಷಿಕವಾಗಿ ಪೆನ್ಷನ್ ಕೊಡೋದಿಕ್ಕೆ ಬೇಕಾಗುತ್ತೆ. 6,20,000 ಕೋಟಿ ರಕ್ಷಣಾ ಬಜೆಟ್ ಆಗಿದ್ದು ಇದರಲ್ಲಿ 1,41,000 ಕೋಟಿ ಪೆನ್ಷನ್ಗೆ ಹೋಗ್ಲಿದೆ. ಹೀಗಾಗಿ ಪೆನ್ಷನ್ ನೀಡೋದನ್ನೇ ನಿಲ್ಲಿಸೋದಕ್ಕೆ ಸರ್ಕಾರ ಯೋಚನೆ ಮಾಡಿದೆ. ಇನ್ನು ಇನ್ನೊಂದ್ ಕಡೆ ಎಲ್ಲವನ್ನ ಖಾಸಗಿಯವ್ರ ಕೈಗಿಡೋದಕ್ಕೆ ತಯಾರಿ ನಡೆಸ್ತಾ ಇದೆ. ಬಜೆಟ್ ಹೊತ್ತಲ್ಲಿ ಮೂಲಸೌಕರ್ಯ ಮತ್ತು ಖಾಸಗೀಕರಣ ವಿಚಾರ ಬಹುದೊಡ್ಡ ಸವಾಲಾಗಿರುತ್ತೆ. ಮೂಲಸೌಕರ್ಯ ಕ್ಷೇತ್ರದಲ್ಲಿ 12.1 ಲಕ್ಷ ಕೋಟಿ ಬಂಡವಾಳ ಹೂಡಿಕೆ ಆದ್ರೆ ಅದು ಇಲ್ಲಿಯವರೆಗಿನದಕ್ಕಿಂತ ದೊಡ್ಡ ಮೊತ್ತವಾಗಲಿದೆ. ಹಿಂದಿನ ಬಜೆಟ್ಗಿಂತ 11% ಹೆಚ್ಚಿನ ಮೊತ್ತವಾಗಿದೆ. ಈ ಕ್ಷೇತ್ರದಲ್ಲಿ ಅದಾನಿಯೂ ಕೂಡ ಹಣ ಹಾಕುವವರೇ ಆಗಿದ್ದಾರೆ, ಅಂಬಾನಿಯೂ ಹಣ ತೊಡಗಿಸ್ತಾರೆ, ಟಾಟಾ ಕೂಡ ಹಣ ಹಾಕ್ತಾರೆ. ಎಲ್ಲರೂ ಬಯಸುವಂತ ಒಂದು ಸಾಮಾನ್ಯ ಕ್ಷೇತ್ರ ಅಂದ್ರೆ ಅದು ಇಂಧನ ವಲಯ. ಮಧ್ಯಪ್ರದೇಶ ಮಹಾನ್ ಎನರ್ಜಿ ಲಿಮಿಟೆಡ್ ಅನ್ನೋದು ಅದಾನಿ ಸಮೂಹದ ಜೊತೆಗೆ ಸಹಯೋಗ ಹೊಂದಿದೆ. ಇದರಲ್ಲಿ ಅಂಬಾನಿಯ 24% ಶೇರ್ ಇದೆ. ಈ ರೀತಿ ಇಲ್ಲಿ ಇಬ್ಬರು ಕೂಡ ಒಟ್ಟಿಗೆನೇ ಇದ್ದಾರೆ. ಇದಲ್ಲದೆ ಪ್ರವಾಸೋದ್ಯಮ, ನೀರಾವರಿ, ರೈಲ್ವೆ, ಇಂಧನ, ಗಣಿಗಾರಿಕೆ, ಸಂವಹನ ಇಂಥ ಹಲವಾರು ಇಲಾಖೆಗಳಲ್ಲಿ ಎಲ್ಲಾ ಕಡೆಯೂ ಕಾರ್ಪೊರೇಟ್ ಬಂದ್ರೆ ಏನಾಗಬಹುದು? ಪ್ರಶ್ನೆ ಮಾಡಬೇಕಾಗಿದ್ದಂಥ ವಿಪಕ್ಷ ನಾಯಕರುಗಳೇ ಹೋಗಿ ಉದ್ಯಮಿ ಮನೆಯ ಮದುವೆಯಲ್ಲಿ ಕೂತಿದ್ದು ಉಂಟು ಮಾಡಬಹುದಾದಂಥ ಪರಿಣಾಮಗಳು ಏನಿರಬಹುದು? ಕಾರ್ಪೊರೇಟ್ ವಲಯದ ಆಕ್ರಮಣ ಮತ್ತದೇ ಬಡವರನ್ನ ಇನ್ನಷ್ಟು ಇನ್ನಷ್ಟು ಬಡವರನ್ನಾಗಿಸೋದನ್ನೇ ಮುಂದುವರಿಸಲಿದೆ. ಇದನ್ನೇ ಸತತವಾಗಿ ವಿರೋಧಿಸ್ತಾ ಬಂದಿರುವಂತಹ ರಾಹುಲ್ ಗಾಂಧಿ ಈ ಬಾರಿಯೂ ಕೂಡ ಪ್ರಶ್ನೆಗಳನ್ನ ಎತ್ತಲಿದ್ದಾರೆ. ಇಡೀ ಸನ್ನಿವೇಶ ರಾಹುಲ್ ವರ್ಸಸ್ ಕಾರ್ಪೊರೇಟ್ ರಾಜಕೀಯ ಅನ್ನುವಂತಾಗಲಿದೆ. ಆದ್ರೆ ದೇಶದ ಬಹುಪಾಲು ಕಾರ್ಪೊರೇಟ್ ಪಾಲಾಗೋದನ್ನ ತಡೆಯೋದು ರಾಹುಲ್ ಒಬ್ರಿಗೇನ್ ಸಾಧ್ಯ ಆಗಬಹುದಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.